NIA ತನಿಖೆಯಲ್ಲಿ ಪಾಕಿಸ್ತಾನದ ಕರಾಳ ಮುಖ ಬಟಾ ಬಯಲಾಗಿದೆ. ಉಗ್ರ ಪೋಷಣೆ ಮಾಡ್ತಾ ಇರೋ ಪಾಕಿಸ್ತಾನದ ಊಸರವಳ್ಳಿ ಬಣ್ಣ ಬೆಳಕಿಗೆ ಬಂದಿದೆ. ಪಾಕಿಸ್ತಾನಕ್ಕೆ ಆಪ್ತ ರಾಷ್ಟ್ರದಿಂದಲೇ ಗುನ್ನಾ ನೀಡಿದೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ. ದಿನದಿಂದ ದಿನಕ್ಕೆ ಪಾಕಿಸ್ತಾನದ ಕಳ್ಳಾಟ ಬಯಲಾಗ್ತಾ ಇದೆ. ನಂಗೇನು ಗೊತ್ತಿಲ್ಲ ಎನ್ನುತ್ತಲೇ ಉಗ್ರರ ರಕ್ಷಣೆಗೆ ಪಾಕಿಸ್ತಾನ ನಿಂತಿದೆ. NIA ತನಿಖೆಯಲ್ಲಿ ಪಾಪಿಗಳ ಊಸರವಳ್ಳಿ ಆಟ ಬೆಳಕಿಗೆ ಬಂದಿದೆ. ಉಗ್ರರ ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳೋಕೆ ಭಾರತೀಯ ಸೇನೆ ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ. ಪಾಕ್ ಬಂಕರ್ಗಳಲ್ಲಿ ಉಗ್ರರಿಗೆ ರಕ್ಷಣೆ ನೀಡೋಕೆ ಪ್ಲಾನ್. 42 ಲಾಂಚ್ ಪ್ಯಾಡ್ಗಳಲ್ಲಿ 110-130 ಉಗ್ರರಿರೋ ಮಾಹಿತಿ. ಅಷ್ಟೇ ಅಲ್ಲದೆ ಪಾಕಿಸ್ತಾನದ ಮೇಲೆ ಯಾವುದೇ ಕ್ಷಣದಲ್ಲಾದರೂ ಭಾರತ ದಾಳಿ ಮಾಡಬಹುದು. ಹೀಗಾಗಿ ಪಾಕ್ ಸರ್ಕಾರ ಬಂಕರ್ಗಳಲ್ಲಿ ಉಗ್ರರಿಗೆ ರಕ್ಷಣೆ ನೀಡೋಕೆ ಮುಂದಾಗಿದೆ. ಆ ಮೂಲಕ ಇಡೀ ಜಗತ್ತಿಗೆ ಮಾರಕವಾಗಿರುವ ಉಗ್ರರ ಪರ ಪಾಕಿಸ್ತಾನ ರಕ್ಷಣೆಗೆ ನಿಂತಿದೆ. 42 ಲಾಂಚ್ ಪ್ಯಾಡ್ಗಳಲ್ಲಿ 110ರಿಂದ 130 ಉಗ್ರರಿರೋ ಬಗ್ಗೆ ಮಾಹಿತಿ ಸಿಕ್ಕಿದೆ. ಭಾರತೀಯ ಗುಪ್ತಚರ ಇಲಾಖೆಗೆ ಈ ಮಾಹಿತಿ ಸಿಗ್ತಾ ಇದ್ದಂತೆ ಸೇನೆ ಕೂಡ ಅಲರ್ಟ್ ಆಗಿದೆ. ಲಾಂಚ್ ಪ್ಯಾಡ್ಗಳಲ್ಲಿನ ಉಗ್ರರಿಗೆ ಪಾಕ್ ಸೇನೆ ಇದೀಗ ರಕ್ಷಣೆಯನ್ನ ನೀಡ್ತಾ ಇರೋದು ಭಾರತದ ಐಬಿಗೆ ರಾಗೆ ಗೊತ್ತಾಗಿದೆ. ಹಾಶಿಮ್ ಮೂಸಾನೆ ಪಹಲ್ಗಾಮ್ ದಾಳಿಯ ರೂವಾರಿ, ಮಾಸ್ಟರ್ ಮೈಂಡ್ ಪತ್ತೆ ಹಚ್ಚಿದ NIA ಅಧಿಕಾರಿಗಳು. ಕಳೆದ ಏಪ್ರಿಲ್ 22ರ ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಸಂಬಂಧಿಸಿದಂತೆ ತನಿಖಾಧಿಕಾರಿಗಳು ಗುರುತಿಸಿರುವ ಇಬ್ಬರು ಪಾಕಿಸ್ತಾನಿ ಭಯೋತ್ಪಾದಕರಲ್ಲಿ ಒಬ್ಬನಾದ ಹಾಶಿಮ್ ಮೂಸಾ ಪಾಕಿಸ್ತಾನ ಸೇನೆಯ ಪ್ಯಾರಾಫೋರ್ಸ್ನ ಮಾಜಿ ನಿಯಮಿತ ಅಧಿಕಾರಿ ಅಂತ ತಿಳಿದು ಬಂದಿದೆ. ಪಾಕಿಸ್ತಾನ ಸೇನೆಯು ಮೂಸಾನನ್ನ ತನ್ನ ಶ್ರೇಣಿಯಿಂದ ವಜಾಗೊಳಿಸಿದ ನಂತರ ಅವನು ನಿಷೇಧಿತ ಭಯೋತ್ಪಾದಕ ಗುಂಪು ಲಷ್ಕರ್ ಎ ತೊಯ್ಬಾಗೆ ಸೇರಿದ್ದ. 2023ರ ಸೆಪ್ಟೆಂಬರ್ ತಿಂಗಳಲ್ಲಿ ಭಾರತಕ್ಕೆ ನುಸುಳೋಕೆ ಬಂದಿದ್ದ ಮೂಸಾನನ್ನ LETಗೆ ಸೇರಿಸೋಕೆ ಮತ್ತು ಭಯೋತ್ಪಾದಕ ಸಂಘಟನೆಯ ಕಾಶ್ಮೀರ ಕಾರ್ಯಾಚರಣೆಗಳನ್ನ ಬಲಪಡಿಸೋಕೆ ಸಂಘಟನೆಯ ಮುಖ್ಯಸ್ಥರು ಕೇಳಿದ್ರಂತೆ. ಇನ್ನು ಇಬ್ಬರು ಪಾಕಿಸ್ತಾನಿ ಭಯೋತ್ಪಾದಕರಾದ ಮೂಸಾ ಮತ್ತು ಅಲಿಭಾಯ್ ಮತ್ತು ಇಬ್ಬರು ಸ್ಥಳೀಯರಾದ ಆದಿಲ್ ಥೋಕರ್ ಮತ್ತು ಆಸಿಫ್ ಶೇಖ್ ಪಹಲ್ಗಾಮ್ ದಾಳಿಯಲ್ಲಿ ನೇರ ಭಾಗಿಯಾಗಿದ್ದಾರೆ ಅಂತ ಈಗ ದೃಢಪಟ್ಟಿದೆ. ಪಾಕಿಸ್ತಾನಕ್ಕೆ ಆಪ್ತ ರಾಷ್ಟ್ರದಿಂದಲೇ ಗುನ್ನ. ಶಸ್ತ್ರಾಸ್ತ್ರ ಸರಬರಾಜು ಸ್ಥಗಿತಗೊಳಿಸಿದ ಟರ್ಕಿ. ಭಾರತ ಪಾಕಿಸ್ತಾನದ ನಡುವೆ ಯುದ್ಧ ನಡೆಯುವ ಸನ್ನಿವೇಶದಲ್ಲಿ ಪಾಪಿ ಪಾಕಿಸ್ತಾನಕ್ಕೆ ಭಾರಿ ಹಿನ್ನಡೆಯಾಗಿದೆ. ಪಾಕಿಸ್ತಾನಕ್ಕೆ ಶಸ್ತ್ರಗಳನ್ನ ಸರಬರಾಜು ಮಾಡ್ತಾ ಇದ್ದ ಟರ್ಕಿ ಈಗ ಉಲ್ಟಾ ಹೊಡೆದ್ಬಿಟ್ಟಿದೆ. ಪಾಕಿಸ್ತಾನಕ್ಕೆ ನಾವು ಶಸ್ತ್ರಾಸ್ತ್ರಗಳನ್ನ ಸರಬರಾಜು ಮಾಡೋದಿಲ್ಲ ಎಂದಿರೋ ಟರ್ಕಿ ಈ ಮೂಲಕ ಭಾರತದ ಎದುರು ಪಾಕ್ಗೆ ಹಿನ್ನಡೆ ಉಂಟಾಗಿದೆ.
ಪಾಕ್ ರಕ್ಷಣಾ ಸಚಿವನಿಗೆ ಭಾರತ ಸರ್ಕಾರ ಶಾಕ್. ರಕ್ಷಣಾ ಸಚಿವ ಖವಾಜ್ ಆಸಿಫ್ ಎಕ್ಸ್ ಖಾತೆ ಬ್ಯಾನ್. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭೀಕರ ಭಯೋತ್ಪಾದಕ ದಾಳಿಯಲ್ಲಿ 26 ಜನರು ಸಾವನ್ನಪ್ಪಿದ ನಂತರ ಕೇಂದ್ರ ಸರ್ಕಾರ ಮಂಗಳವಾರ ಪಾಕಿಸ್ತಾನ ರಕ್ಷಣಾ ಸಚಿವ ಖವಾಜ್ ಆಸಿಫ್ ಅವರ ಎಕ್ಸ್ ಖಾತೆಯನ್ನ ನಿರ್ಬಂಧಿಸಿದೆ. ಜಾಗತಿಕ ಭಯೋತ್ಪಾದನೆಗೆ ಉತ್ತೇಜನ ನೀಡುವ ರಾಕ್ಷಸ ರಾಷ್ಟ್ರ ಎಂಬ ಪಾಕಿಸ್ತಾನದ ಪಾತ್ರವನ್ನ ಆಸಿಫ್ ಖುದ್ದಾಗಿ ಮಾಡಿದ ಸಾರ್ವಜನಿಕ ಒಪ್ಪಿಗೆಯಿಂದ ಬಹಿರಂಗಪಡಿಸಿದ ನಂತರ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ. ಐದನೇ ದಿನವೂ ಪಾಕ್ ಸೇನೆ ಕದನ ವಿರಾಮ ಉಲ್ಲಂಘನೆ. ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿ ನಂತರ ಭಾರತ ಪಾಕಿಸ್ತಾನ ಸಂಬಂಧ ಮತ್ತಷ್ಟು ಹಳಸಿದೆ. ಜಮ್ಮು ಮತ್ತು ಕಾಶ್ಮೀರದ ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಪಾಕಿಸ್ತಾನ ಸೇನೆ ಸತತ ಐದನೇ ದಿನವೂ ಕದನ ವಿರಾಮ ಉಲ್ಲಂಘನೆ ಮಾಡಿದೆ. ಜಮ್ಮು ಕಾಶ್ಮೀರದ ಬಾರಾಮುಲ್ಲಾ, ಕುಪ್ವಾರ, ಅಖ್ನೂರ್ ವಲಯಗಳಲ್ಲಿ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿಯನ್ನು ನಡೆಸಿದೆ. ಪಾಕ್ ದಾಳಿಗೆ ಭಾರತೀಯ ಸೇನೆ ದಿಟ್ಟ ಉತ್ತರವನ್ನ ಕೊಡ್ತಾ ಇದೆ. Bureau report, Zee Kannada news.